Audio Jungle.
Implement ಮಾಡಿದ್ರಿ, ಅದರಲ್ಲಿ ಒಂದೊಂದೇ ಒಂದೊಂದೇ ಗ್ಯಾರಂಟೀಸ್ ಹೋಗ್ತಾ ಇದೆ. ಹೌದಾ ಇಲ್ಲ? ಹೌದು. ಯೋಚನೆ ಮಾಡಿ, ಯಾವುದೇ ಸರ್ಕಾರ ಒಂದ್ಸತಿ ಫ್ರೀ ಫ್ರೀ ಬಿಸ್ ಕೊಟ್ಟಾದ್ಮೇಲೆ ಆ ರಾಜ್ಯ ಆಗಿರ್ಬೋದು, ಆ ದೇಶ ಆಗಿರ್ಬೋದು, ದಿವಾಳಿ ಆಗೋದು. ದಿವಾಳಿ ಯಾರಿಂದ ಆಗುತ್ತೆ? ದಿವಾಳಿ ಅಂತಂದ್ರೆ ಇದು ಇನ್ನೊಂದು, ನೀವು ಈ ರೀತಿ ಪೈ ಪರಿಸ್ಥಿತಿ ತಗೊಂಬಂದ್ರೆ ಇಲ್ಲಿ ನಮ್ಮ ರಾಜ್ಯದ ಯುವಕರು ಇರ್ಬೋದು, ನಮ್ಮ ದೇಶದ ಯುವಕರು ಯಾರು ಸುಮ್ಮನೆ ಇರಲ್ಲ ಮುಂದಿನ ದಿನಗಳಲ್ಲಿ. ಇನ್ನೊಂದು, ನಾವು ನಾನ್ ಕಳಕಳಿಯಿಂದ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಯಾವುದೇ ಸರ್ಕಾರ ಆಗಿರ್ಬೋದು, ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಂತೀನಿ. ಇನ್ನೊಂದು ಇನ್ನೊಂದು ಶ್ರೀಲಂಕಾ ಆಗೋದ್ ಬೇಡ, ಇನ್ನೊಂದು ಪಾಕಿಸ್ತಾನ ಆಗೋದ್ ಬೇಡ, ಇನ್ನೊಂದು ನೇಪಾಳ ಆಗೋದ್ ಬೇಡ, ಇನ್ನೊಂದು ಬಾಂಗ್ಲಾದೇಶ ಆಗೋದ್ ಬೇಡ ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಂತೀನಿ. ಯಾಕೆ ಅಂತಂದ್ರೆ ಇವತ್ತಿನ ಯುವಕರು, ಯುವಕರಿಗೆ ನೀವು ಅನ್ಯಾಯ ಮಾಡ್ತೀರಾ. ಯುವಕರು ಒಂದು ಸತಿ ಎದ್ದಾದ್ರೆ ನೀವ್ಯಾರು ಉಳಿಯಲ್ಲ. ಯಾಕೆಂದ್ರೆ ಹಿಂದೆ ಆಲ್ರೆಡಿ ನಾವು ತೋರಿಸಿದೀವಿ, ಧಾರವಾಡದಲ್ಲಿ ಯಾವ ರೀತಿ ಹೋರಾಟ ಮಾಡಿದೀವಿ ಅಂತ ನಾವೆಲ್ಲ ಯುವಕರು ತೋರಿಸಿದೀವಿ. ಆ ರೀತಿ ವಿಧಾನಸೌಧದಲ್ಲಿ ಮುತ್ತಿಗೆ ಹಾಕಂತದ್ದು ದೊಡ್ಡ ವಿಷಯನೇ ಅಲ್ಲ. ಅಲ್ಲ ಅಲ್ಲ. ಈ ಕರ್ನಾಟಕದಲ್ಲಿರೋ ಪ್ರತಿಯೊಂದು ಆಸ್ಪಿರೆಂಟ್ಸ್ ಕಡಿಮೆ ಅಂತಂದ್ರೆ ಇಪ್ಪತ್ತು ಲಕ್ಷ ಜನ ಇದ್ದಾರೆ. ಹೌದು. ಆ ಇಪ್ಪತ್ತು ಲಕ್ಷ ಜನ ಪೇರೆಂಟ್ಸ್ ಅಂದ್ರೆ ಕಡಿಮೆ ಅಂದ್ರೆ ಐದು ಜನ ಆ ಒಂದು ಫ್ಯಾಮಿಲಿ ಕುಟುಂಬದಲ್ಲಿ ಇರ್ತಾರೆ. ಐದು ಜನ ಅಂತಂದ್ರೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಆಯ್ತು. ಹೌದು. ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ ನೀವು ಕರ್ನಾಟಕದಲ್ಲಿರೋ ಒಬ್ಬೊಬ್ಬ ಆಸ್ಪಿರೆಂಟ್ಸ್ ಸಾವಿರ ಜನನ್ನ ಮೈಂಡ್ ಚೇಂಜ್ ಮಾಡ್ತಾರೆ. We are the most educated person. ನೀವು ನಮ್ಮನ್ನ ಏನಾದ್ರು
ಎರಡೂವರೆ ಲಕ್ಷ ವೇಕೆನ್ಸಿ ಇತ್ತು ಮೂರು ವರ್ಷದ ಮುಂಚೆ. ಇವತ್ತು ರಾಜ್ಯ ಸರ್ಕಾರದಲ್ಲಿ ಅಂದ್ರೆ ರಾಜ್ಯದಲ್ಲಿ ನಲವತ್ಮೂರು ಇಲಾಖೆಯಿಂದ ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರ ಖಾಲಿ ಹುದ್ದೆ ಇದೆ. ನಾವು ಕೇಳ್ತಾ ಇರೋದು ಅಟ್ಲೀಸ್ಟ್ ನೀವು ಯಾವ ಟೈಮ್, ಮೂರು ವರ್ಷ ಆಯ್ತು ಸರ್ ನಲವತ್ಮೂರು ಇಲಾಖೆಯಿಂದ. ನಾವು ಒಂದಿನ ಒಂದು ವರ್ಷ ಎರಡು ವರ್ಷ ಆದ್ರೆ ಏನು ಅನ್ಬೋದು, ಕಳೆದ ಐದಾರು ವರ್ಷದಿಂದ ರೆಕ್ರೂಟ್ಮೆಂಟ್ ಆಗಿಲ್ಲ. ನೀವು ಮಾಡ್ತೀರಾ ಅಂತಾನೆ ರಾಜ್ಯದಲ್ಲಿರೋ ಇಪ್ಪತ್ತು ಲಕ್ಷ ಜನ ಏನು ವಿದ್ಯಾರ್ಥಿಗಳಿದ್ದಾರೆ ಮತ್ತೆ ಅವ್ರ ಫ್ಯಾಮಿಲಿ ಇದ್ದಾರೆ, ವೋಟ್ ಹಾಕಿ ಸರ್ಕಾರ ತಗೊಂಡ್ಬಂದಿರೋದು. ನಿಮ್ಮ ಸರ್ಕಾರ ಬರೋದಕ್ಕೆ ವಿದ್ಯಾರ್ಥಿಗಳ ಯೂತ್ನ ನೀವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ ಸರ್. ನಾವು ಕಳೆದ ಆಗಸ್ಟ್ ಅಲ್ಲಿ ಇಲ್ಲಿ ಹೋರಾಟ ಮಾಡಿದ್ವಿ. ಅದಾದ್ಮೇಲೆ ಧಾರವಾಡದಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಜನ ವಿದ್ಯಾರ್ಥಿಗಳು ಸೇರಿ ಹೋರಾಟ ಮಾಡಿದ್ವಿ. ಬಿಜಾಪುರದಲ್ಲಿ ಹೋರಾಟ ಮಾಡಿದ್ವಿ. ಬೆಳಗಾವಿಯಲ್ಲಿ ನಾವು ಸೆಷನ್ ನಡಿಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಭೇಟಿ ಮಾಡಿದ್ವಿ. ಮತ್ತೆ ನೀವು ಧಾರವಾಡದಲ್ಲಿ ಪರ್ಮಿಷನ್ಸ್ ಕೊಟ್ಟಿಲ್ಲ. ಅವ್ರು ಭೇಟಿ ಮಾಡಿದ್ದಾದ್ಮೇಲೆ ಸರ್ ಒಂದು ಪ್ರಾಮಿಸ್ ಮಾಡಿದ್ರು, ಏಜ್ ರಿಲ್ಯಾಕ್ಸೇಷನ್ ಕೊಡ್ತೀನಿ ಅಂತ ಹೇಳಿ. ಐದು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದೀರಾ ಸರ್. ಅದಾದ್ಮೇಲೆ ನೀವು ರೆಕ್ರೂಟ್ಮೆಂಟ್ ಮಾಡಬೇಕಾಯ್ತು. ಐವತ್ತಾರು ಸಾವಿರ ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳಿದ್ರಿ. ನೀವು ಒಳ ಮೀಸಲಾತಿ ಮತ್ತೆ ಮೀರಾ ಮೀಸಲಾತಿ ಏನಿದೆಯಲ್ಲ ಸರ್, ನೀವು ಅದನ್ನ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಸರ್. ಅದರಿಂದ ಇವತ್ತು ವಿದ್ಯಾರ್ಥಿಗಳು ಎಷ್ಟು ಸ್ಟ್ರೆಸ್ ಹೋಗಿದ್ದಾರೆ, ಎಷ್ಟು ಜನ ಸೂಸೈಡ್ ಮಾಡ್ಕೊಂತಿದ್ದಾರೆ, ಎಷ್ಟು ಸೋಷಿಯಲ್ ಪ್ರಾಬ್ಲಮ್ ಆಗ್ತಿದೆ, ಎಷ್ಟು ಫೈನಾನ್ಷಿಯಲ್ ಬರ್ಡನ್ ಆಗ್ತಿದೆ, ಸ್ವಲ್ಪ ಆದ್ರೂ ಅರ್ಥ ಮಾಡ್ಕೊಳ್ಳಿ ಸರ್. ಒಂದಿನ ಆದ್ರೆ ಎರಡು ದಿನ ಆಗ್ಬೋದು. ಇವರು ಗಿಗ್ ವರ್ಕರ್ಸ್ ಆಗಿ ಇವತ್ತು ಬೆಂಗಳೂರಲ್ಲಿ ಝೊಮ್ಯಾಟೊ, ಸ್ವಿಗ್ಗಿ, ಓಲಾ, ಊಬರ್ ಅಲ್ಲಿ ವರ್ಕ್ ಮಾಡ್ತಿದ್ದಾರೆ ಸರ್. ಗಾಡಿಯಲ್ಲಿ ರಾಪಿಡೋ ಗಾಡಿ ಓಡಿಸ್ತಿದ್ದಾರೆ ಸರ್ ಇವತ್ತು.
ಐನೂರು ರೂಪಾಯಿ ಸಾವಿರ ರೂಪಾಯಿಗೆ ಇಡೀ ದಿನ ಬೆಂಗಳೂರಲ್ಲಿ ಓಡ್ಕೊ ಗಾಡಿ ಓಡಾಡಿಸಿ ಐನೂರು ರೂಪಾಯಿ ದುಡ್ಕೊಂಡು ಇವತ್ತು ಲೈಬ್ರರಿಲಿ ಎರಡು ಮೂರು ಅವರ್ ಓದ್ತಾ ಇದ್ದಾರೆ ಸರ್. ಯಾವ್ದು ನೇಮಕಾತಿ ಆಗ್ತಾ ಇಲ್ಲ ಅಂತ. ಒಂದು ಟೈಮ್ ಊಟ ಫ್ರೀಯಾಗಿ ಸಿಗುತ್ತೆ ಅಂತಂದ್ರೆ ಇವತ್ತು ಎಷ್ಟು ಎರಡು ಕಿಲೋಮೀಟ್ರು ಇದ್ರೂನು ಅಲ್ಲಿ ಯಾವ್ದೋ ದೇವಸ್ಥಾನದಲ್ಲಿ, ಮದುವೆ ಚೌಟ್ರಿಯಲ್ಲಿ ಕೆಲಸ ಮಾಡ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡು ಇದ್ ಮಾಡ್ತಿದ್ದಾರೆ ಇವತ್ತು. ಇವತ್ತು ಒಂದು ಟೈಮ್ ಊಟ ಮಾಡ್ತಿದ್ದಾರೆ ಎಷ್ಟೋ ಜನ ವಿದ್ಯಾರ್ಥಿಗಳು. ಈ ಪರಿಸ್ಥಿತಿಗೆ ತಗೊಂಬಂದಿರೋದು ರಾಜ್ಯ ಸರ್ಕಾರ ಸರ್. ನೀವು ಯಾವುದೇ ಮೀಸಲಾತಿ ಮಿಸ್ಟೇಕ್ಸ್ ಮಾಡಿರೋದು ಸರ್ಕಾರ. ನಾನು ಹೇಳ್ತೀನಿ, ನೀವು ಸರ್ಕಾರ ಮಿಸ್ಟೇಕ್ ಮಾಡಿರೋದು ನೀವು ಕೋರ್ಟ್ ಮೇಲೆ ಹಾಕ್ತಾ ಇದ್ದೀರಾ. ಯಾವುದೇ ಒಂದು ಬಿಲ್ ಪಾಸ್ ಮಾಡಿ ಆಕ್ಟ್ ಮಾಡ್ಬೇಕಾಗಿರೋಂಥ ಕೆಲಸ ಲೆಜಿಸ್ಲೇಟಿವ್ ಅಷ್ಟೇ ಇರುತ್ತೆ, ಜುಡಿಷಿಯರಿ ಆ ಪವರ್ ಇರಲ್ಲ. ಮಿಸ್ಟೇಕ್ ಮಾಡಿರೋದು ನೀವು, ನೀವು ಬೇಕ ಬೇಕು ಅಂತ ನೀವು ಕೋರ್ಟ್ ಮೇಲೆ ತೋರಿಸ್ತಾ ಇದೀರ ಅಷ್ಟೇ. ಜುಡಿಷಿಯರಿ ಯಾವ್ದು ಪವರ್ ಇರಲ್ಲ ಬಿಲ್ ಪಾಸ್ ಮಾಡಿ ಆಕ್ಟ್ ಮಾಡೋಂಥದ್ದು. ಆ ಪವರ್ ಇಂಡಿಪೆಂಡೆಂಟ್ ಪವರ್ ಒಂದೇ ಇರೋದು ಲೆಜಿ ರಾಜ್ಯದಲ್ಲಿ ಲೆಜಿಸ್ಲೇಟಿವ್ ಅಷ್ಟೇ. ಸರ್ಕಾರ ಬೇಕು ಅಂತಾನೆ ಮಾಡ್ತಾ ಇದೆ ಅಂತ ಅನ್ಸ್ಬಿಡುತ್ತೆ ಇವತ್ತು. ಇವತ್ತು ನೀವು ಹೆಲ್ತ್, ಎಜುಕೇಶನ್, ಸ್ಪೋರ್ಟ್ಸ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡಿ. ರಾಜ್ಯ ನೋಡಿ, ಅವಾಗ ರಾಜ್ಯದ ಯುವಕರು ಇಪ್ಪತ್ತು ಲಕ್ಷ ಜನ ಅನ್ಎಂಪ್ಲಾಯ್ಡ್ ಆಗಿದ್ದಾರೆ ಇವತ್ತು. ನೀವು ಅನ್ಎಂಪ್ಲಾಯ್ಮೆಂಟ್ ಅಂತ ಫ್ಯಾಕ್ಟ್ರಿ ಮಾಡಿದ್ದೀರಾ ಇವತ್ತು ರಾಜ್ಯದಲ್ಲಿ.